ಹಲೋ ಫ್ರೆಂಡ್ಸ್, ಆರಾಮಿದ್ದೀರಿ ಅನ್ಕೋತೀನಿ ಫ್ರೆಂಡ್ಸ. ನಾನು ಆರಾಮಿದ್ದೇನೆ ನೋಡಿ ಫ್ರೆಂಡ್ಸ. ನೆಗಡಿ ಮಾತ್ರ ಫುಲ್ ಜೋರು ಬಂದದ ಫ್ರೆಂಡ್ಸ, ಹಿಂಗಾಗಿ ಮಾತಾಡಕ್ಕೆ ಬರಲಿಲ್ಲ ಫ್ರೆಂಡ್ಸ. ಈ ಥರ ನೋಡ್ರಿ ಹೂವಿನ ಗಿಡಗಳು ಹಚ್ಚಾರ ಫ್ರೆಂಡ್ಸ್, ಎರಡು ಮಿಕ್ಸ್ ಅವರಿ, ಹಳದಿ ಕೆಂಪ ಮತ್ತು ಎರಡು ಮಿಕ್ಸ್ ಅವ್ರ ಫ್ರೆಂಡ್ಸ್. ಸಣ್ಣ ಸಣ್ಣ ಅಗಿ ಒಂದು ಹಚ್ಚಾವ ನೋಡ್ರಿ ಫ್ರೆಂಡ್ಸು. ಅವು ಬಿಳಿ ಹೂವು ಹತ್ತಾರ ಫ್ರೆಂಡ್ಸು. ಈ ಥರ ಎಲ್ಲ ಸಣ್ಣ ಹಚ್ಕೊಂತ ಅಗಿ ಅಗಿನ ಹಚ್ಚಾರ ಫ್ರೆಂಡ್ಸು. ಇದು ಪುಂಡಿ ಪಲ್ಯ ಒಂದು ಗಿಡ ನೋಡ್ರಿ ಫ್ರೆಂಡ್ಸ. ಪುಂಡಿ ಪಲ್ಯ ಗಿಡದಾಗ ಒಂದು ಇವು ಹೂ ಅದಾವ ನೋಡ್ರಿ ಫ್ರೆಂಡ್ಸ್. ಇದು ದಾಸವಾಳ ಹತ್ತಾರ ರೀ ಇದಕ್ಕೆ. ಈ ಥರ ನೋಡ್ರಿ ಫ್ರೆಂಡ್ಸ್ ಇದು ಹೂವು ಒಟ್ಟು ಒಂದು ಲೈನ್ ಆಗ್ಯದ ಫ್ರೆಂಡ್ಸ್. ಹಿಂಗೆ ಆ ಲೈನಿಗೆಲ್ಲ ಹಚ್ಕೋತ ಬಂದೇವ್ರಿ. ಹಿಂಗೆ ಡ್ರಿಪ್ ಡ್ರಿಪ್ ಪೈಪ್ ಬಿಟ್ಟೇವ್ರಿ ಫ್ರೆಂಡ್ಸ್. ಡ್ರಿಪ್ಪಿನ ಪೈಪಿಂದ ಹಿಂಗೆಲ್ಲ ಬರ್ತಾವ್ರಿ ಫ್ರೆಂಡ್ಸ್. ಇದು ಇದು ನೋಡಿ ಎಷ್ಟು ಕೆಂಪಾಗ್ಯದ ಫ್ರೆಂಡ್ಸ್ ಹೂವು ರೀ. ಇದು ಫುಲ್ ಕರಿಯಾಡಿ ಅದಲ್ರಿ, ಹಿಂಗಾಗಿ ಹೂವು ಭಾಳ ದಮ್ಮ ಆತಾವ್ರಿ ಫ್ರೆಂಡ್ಸ್. ಇವು ಮೋಟ್ರ್ ಚಾಲು ಮಾಡಿದ್ರಿ ಫ್ರೆಂಡ್ಸ್, ಹಿಂಗೆ ನೀರು ಬರ್ತಾವ್ರಿ ಫ್ರೆಂಡ್ಸ್ ಈ ಹೂವಿಗೆ ರೀ. ಹಿಂಗಾಗಿ ಹೂವು ಏಕಟ ದಮ್ಮ ಆತಾವ್ರಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಬಾಂದಿನ ಈಚೆಗೆ ದ್ರಾಕ್ಷಿ ಅವ್ರಿ ಫ್ರೆಂಡ್ಸ್. ಎರಡು ಎಕರೆ ಫುಲ್ ದ್ರಾಕ್ಷಿ ಅದ ಫ್ರೆಂಡ್ಸ್. ಇದು ಇದ್ರ ದ್ರಾಕ್ಷಿಗೆ ಡ್ರಿಪ್ ಚಾಲು ಮಾಡ್ಯಾರ ಫ್ರೆಂಡ್ಸ್. ಈಗ ಮೋಟ್ರ್ ಚಾಲು ಮಾಡ್ಯಾರ. ಇದು ಹಿಂಗೆ ಹನಿ ಹನಿ ನೀರು ಬೀಳ್ತಾವ್ರಿ ಫ್ರೆಂಡ್ಸ್. ಹಿಂಗೆ ಈ ಥರ ಗಿಡದ ಬಡ್ಡಿಗೆ ಬೀಳ್ಬೇಕ್ರಿ ಫ್ರೆಂಡ್ಸ. ಈಗ ಕಾಳು ಸೆಟ್ ಅಲ್ಲತ್ತಾವಲ್ರಿ ಫ್ರೆಂಡ್ಸ. ಈ ಥರ ನೋಡ್ರಿ, ತುಂಬ ಎಲ್ಲ ಡ್ರಿಪ್ಪಿಗೆ ಹಿಂಗೆ ನೀರು ಬೀಳ್ತಾರೆ ಫ್ರೆಂಡ್ಸ್. ಇದು ಈ ಥರ ದ್ರಾಕ್ಷಿ ನೋಡ್ರಿ ಫ್ರೆಂಡ್ಸ್, ಹಿಂಗೆ ಉಬ್ಬ್ಯಾರ ಇದು ಕಾಳು ರೀ. ಇದಕ್ಕೆ ಹರಿನೀರು ಬಿಡ್ಬೇಕ್ರಿ ಫ್ರೆಂಡ್ಸ್ ದ್ರಾಕ್ಷಿ ಈಗ, ಅಂದ್ರೆ ಕಾಳು ಏನಾದ್ರು ಉಬ್ತಾವ್ರಿ ಫ್ರೆಂಡ್ಸ. ಹರಿನೀರು ಬಿಟ್ಟಿಲ್ರಿ, ಇನ್ನೊಂದು ನಾಲ್ಕು ದಿನ ಬಿಟ್ಟು ಹರಿನೀರು ಬಿಡ್ತಾರೆ ಫ್ರೆಂಡ್ಸ್. ಇದಕ್ಕೆ ಕಾಳು ಉಬ್ಬ ಬರ್ತಾವ್ರಿ ಫ್ರೆಂಡ್ಸ್, ಶೈನಿಂಗ್ ಬರ್ತಾವನ್ರಿ. ಹಿಂಗೆ ಲೈನಿಗೆ ಉದ್ದ ಇಟ್ಟು ಉದ್ದ ಫ್ರೆಂಡ್ಸ್ ಲೈನ್ ರೀ ಇದು. ಈ ಬೋದ್ನಾಗ ಹಿಂಗೆ ಹರಿನೀರು ಬಿಡ್ಬೇಕು ಫ್ರೆಂಡ್ಸ್. ಇಲ್ಲಿ ಹರಿನೀರು ಬಿಟ್ಟಿಲ್ರಿ ಫ್ರೆಂಡ್ಸ, ಹರಿನೀರು ಬಿಡ್ತೇವ್ರಿ ಒಂದು ನಾಲ್ಕು ದಿನ ಆಗನ್ರಿ ಫ್ರೆಂಡ್ಸ್. ಇದಕ್ಕೆ ಸದ್ಯ ಡ್ರಿಪ್ಪಿನ ನೀರು ಇವೇ ಚಾಲು ರೀ ಫ್ರೆಂಡ್ಸ. ಈ ಸದ್ಯ ಮೋಟ್ರ್ ಚಾಲು ನೋಡ್ರಿ ಫ್ರೆಂಡ್ಸ. ಐದ್ರ ಮೋಟ್ರ್ ಅದ ರೀ ಇದು. ಬಾವಿಗೆ ಒಂದು ವಾಲ್ ಹೋಗ್ಯಾರ ಫ್ರೆಂಡ್ಸ. ನಿಮ್ಮ ವಾಲ್ ದ್ರಾಕ್ಷಿ ಹೋತಾರ ಫ್ರೆಂಡ್ಸ. ನಿಮ್ಮ ಹಿಂಗಾಗಿ ಈ ಕಡೆ ಬಾವಿಗೆ ನಿಮ್ಮ ಹೋತಾರ ಫ್ರೆಂಡ್ಸ್. ಇದು ಈ ಥರ ನೋಡ್ರಿ ಫ್ರೆಂಡ್ಸ, ಬಾಯಾಗ ಅರ್ಧ ಬೀಳ್ತಾವ್ರಿ ಫ್ರೆಂಡ್ಸ, ಆ ಕಡೆ ಡ್ರಿಪ್ಪಿಗೆ ಅರ್ಧ ಹೋತಾರ ಫ್ರೆಂಡ್ಸ್ ನೀರು ರೀ. ಮೋಟ್ರ್ ಮೋಟ್ರ್ ತೋರಿಸ್ ನೋಡಿ ಫ್ರೆಂಡ್ಸ. ಐದ್ರ ಮೋಟ್ರ್ ಅದ ರೀ ಬಾವಿಗೆ.
ಫುಲ್ ಸಿಕ್ಕಾಪಟ್ಟೆ ಜೋರು ಹೋಗಿತಾರೆ ಫ್ರೆಂಡ್ಸ್ ನೀರು ರೀ. ಹಿಂಗಾಗಿ ನಿಮ್ಮ ನಿಮ್ಮ ಮಾಡ್ತಾರೆ ಫ್ರೆಂಡ್ಸ್ ಇದು. ಇದು ನೋಡ್ರಿ ಫ್ರೆಂಡ್ಸ, ಇದ್ರ ಮೋಟ್ರ್ ನೋಡ್ರಿ, ಇಟ್ಟು ಭಾಳ ನೀರು ಉಳ್ದವ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ದ್ರಾಕ್ಷಿ ಗಿಡದಾಗ ಇದು ಪಪ್ಪಾಯ ಗಿಡ ಒಂದು ಅದ್ರ ಫ್ರೆಂಡ್ಸ. ಪಪ್ಪಾಯ ಗಿಡ ಎದ್ದ ರೀ. ಈಗ ಹೂ ಬಿಟ್ಟಾವ ಫ್ರೆಂಡ್ಸ. ಪಪ್ಪಾಯ ಗಿಡ ಅದು ಒಂದೇ ಗಿಡ ಎದ್ದಾವ ನೋಡ್ರಿ ಅಟ್ ದ್ರಾಕ್ಷಿ ಗಿಡದಾಗ ರೀ. ಹೋಯ್ತು ಹುಲ್ ಮಾಡೀನಿ ಫ್ರೆಂಡ್ಸ, ಹುಲ್ ತೊಗೊಂಡ್ ಬಂದೀನಿ ರೀ. ಕೋಳಿ ನೋಡ್ರಿ ಫ್ರೆಂಡ್ಸ, ಸಣ್ಣ ಸಣ್ಣ ಮ ತತ್ತಿ ತತ್ತಿ ಇಟ್ಕಸಿ ಹಿಂಗೆ ಮರಿ ತೆಗ್ದಾರಿ ಫ್ರೆಂಡ್ಸ. ಜವಾರಿ ಕೋಳಿ ನೋಡ್ರಿ ಫ್ರೆಂಡ್ಸ, ಈಗ ತೆಗೆದು ಇಪ್ಪತ್ತೊಂದು ದಿನ ಆಯ್ತು ರೀ ಫ್ರೆಂಡ್ಸ್ ಅವು. ಇಪ್ಪತ್ತ್ಮೂರನೇ ದಿನಕ್ಕೆ ನೋಡ್ರಿ ಫ್ರೆಂಡ್ಸ, ಹಿಂಗೆ ಮೈಸಲ್ ಥರ ತಿರ್ಗ್ಯಾಡೋದು ನೋಡ್ರಿ. ಪಂಕ್ ಹ್ಯಾಂಗೆ ಇದು ಮಾಡ್ತಾರೆ ಫ್ರೆಂಡ್ಸ್ ಅದು. ಈಗ ಬಿಟ್ಟಿನಲ್ರಿ ಫ್ರೆಂಡ್ಸ, ಹಿಂಗಾಗಿ ಅದಕ್ಕೆ ಕಾಲು ಸುಡ್ ಸುಡ್ ಮಾಡ್ಲತ್ತಾವ್ರಿ. ಯಾಕಡೆ ಓಡಾಡ್ಬೇಕು ಯಾಕಡೆ ಓಡಾಡ್ಬೇಕು ಏನು ಗೊತ್ತಾಗಲ್ಲ ಫ್ರೆಂಡ್ಸ್ ಅದಕ್ಕೆ. ಹಿಂಗಾಗಿ ಮರ್ಗಳು ನೋಡ್ರಿ ಹ್ಯಾಂಗೆ ತಿನ್ನಿಸ್ತಾರೆ ಫ್ರೆಂಡ್ಸ್ ಅಕ್ಕಿ ಇರೋದು. ಅದು ಎಲ್ಲಿ ಹೋಗ್ತಾವ ನೋಡಿ ಫ್ರೆಂಡ್ಸ್, ಮರಗಳು ನೋಡ್ರಿ ಹ್ಯಾಂಗೆ ಬೆನ್ನ ಹತ್ತಾವ್ರಿ ಹಿಂದ್ರಿ. ನೋಡಿ ಫ್ರೆಂಡ್ಸ, ಟೋಚ ಹೊಡ್ದು ಹ್ಯಾಂಗೆ ತಿನ್ನು ತಿನ್ನು ಅಂತ ಹೇಳ್ತಾವ ನೋಡ್ರಿ ಕೋಳಿ ರೀ ಫ್ರೆಂಡ್ಸ. ಮೂಕ್ ಜ ಮೂಕ್ ಪ್ರಾಣಿ ಭಾಳ ಶಾಣೆ ಇರ್ತಾವಲ್ರಿ ಫ್ರೆಂಡ್ಸ. ಹಿಂಗಾಗಿ ಅದಕ್ಕೇನು ಹಾಲು ಕುಡಿಸಲ್ಲ ಏನೂ ಇಲ್ರಿ. ಹುಡ್ದ ರೂಪಾಯಿಲೆ ತಿನ್ಲಿಕ್ಕೆ ಹೇಳ್ತಾರೆ ಫ್ರೆಂಡ್ಸ. ತಿನ್ ಹಿಂಗಾಗಿ ತಿನ್ನಿಸ್ತಾರೆ ಫ್ರೆಂಡ್ಸ ತಿನ್ಲಿಕ್ಕೆ ಹೇಳಿ. ಮರಿ ನೋಡ್ರಿ ಫ್ರೆಂಡ್ಸ, ಎರಡು ಸಣ್ಣ ಸಣ್ಣ ಅವ್ರಿ, ಎರಡು ಚೀಟ ನೋಡ್ರಿ ಫ್ರೆಂಡ್ಸ ಕೋಳಿ ಮರಿ ಇವು. ಒಂದು ಎರಡು ಮೂರು ತಿಂಗಳದ ಫ್ರೆಂಡ್ಸ ದೊಡ್ಡ ಆತಾವ್ರಿ, ಪಡ್ಡೆ ಆದಂಗೆ ಆತಾವ್ರಿ ಫ್ರೆಂಡ್ಸ್ ಇವು, ಜರ ದಮ್ ಆತಾವ್ರಿ ಇವು. ಈ ಥರ ನೋಡ್ರಿ ಫ್ರೆಂಡ್ಸ. ಇದೊಂದು ಸ್ವಲ್ಪ ಮರಿ ಫ್ರೆಂಡ್ಸ ಕಾಲು ಇಟ್ಟಾರಿ, ಹಿಂಗಾಗಿ ಅದು ಇದು ಆಗ್ಯದ ಫ್ರೆಂಡ್ಸ. ನಡ್ಲಿಕ್ಕೆ ಬರಲಾಗ್ಯಾರ ಫ್ರೆಂಡ್ಸ್, ಅದಕ್ಕೆ ಕಾಲು ಇಟ್ಟದ್ರಿ ಅದು. ಉಳಿದು ಮರಿ ಎಲ್ಲ ಆ್ಯಕ್ಟಿವ್ ಅವ್ರಿ ಫ್ರೆಂಡ್ಸ, ಹಿಂಗಾಗಿ ಅದೆಲ್ಲ ತಿರ್ಗಾಡ್ತಾವ್ರಿ. ಇದು ನೋಡಿ ಸ್ವಲ್ಪ ಕಾಲು ಬ್ಯಾನಿಗ್ಯಾರ, ಹಿಂಗಾಗಿ ನಡೆದಾಗಲ್ಲ ಫ್ರೆಂಡ್ಸ್ ಅದಕ್ಕೆ. ಜ ರವೆ ಹಾಕೀನಿ ಫ್ರೆಂಡ್ಸ, ರವೆ ನೋಡ್ರಿ ಹ್ಯಾಂಗೆ ತಿನ್ನಿಸ್ತಾರೆ ರವೆ. ಅಕ್ಕಿ ಅಕ್ಕಿ ಒಂದು ಥೋಡೆ ಹಾಕೀನಿ ಫ್ರೆಂಡ್ಸ. ಅಕ್ಕಿ ಹಿಟ್ಟು ನೋಡ್ರಿ ಹ್ಯಾಂಗೆ ತಿಂತಾರೆ ಫ್ರೆಂಡ್ಸ್ ಕೋಳಿ ಅದು. ಎಲ್ಲ ಅಕ್ಕಿ ತಿನ್ನೋ ಆಯ್ತು ರೀ ಫ್ರೆಂಡ್ಸ. ಮರಗಳು ಇಟ್ಟು ನೋಡ್ರಿ ನೀರು ಹ್ಯಾಂಗೆ ಕುಡಿಸ್ತಾರೆ ಫ್ರೆಂಡ್ಸ. ಹುಟ್ಟು ಮರಿ ಈಗ ಮೂರು ದಿನದ ಮರಿ ಅವ್ರಿ ಫ್ರೆಂಡ್ಸ್ ಅವು. ಅದೇ ಇಟ್ಟು ಕುಡಿತಾರೆ ಫ್ರೆಂಡ್ಸ.
ಇವು ನೀರು ಹೆಂಗೆ ಕುಡಿತಾವ?
ಹಿಂಗಾಗಿ ಅದು ನೋಡ್ರಿ ಮತ್ತೆ ನೀರಂದು ಹೊರಗೆ ಬತ್ರಿ ಫ್ರೆಂಡ್ಸ ಮರಗಳು ರೀ ಕೋಳಿದು. ಈಗೆಲ್ಲ ತಿನ್ನೋದ ಆತವ್ರಿ ಫ್ರೆಂಡ್ಸ. ತಿನ್ನೋದಾಗ ನಾವು ಜಾಗಿ ಹೋಗ್ತಾವ್ರಿ ಫ್ರೆಂಡ್ಸ್ ಈಗ. ನೋಡಿ ಫ್ರೆಂಡ್ಸ್, ಹಂಗೆ ಕಾಲು ಇಡ್ತಾರೆ, ಹಂಗೆ ಗೊತ್ತಾಗಲ್ಲ ಬೆಕ್ಕು ಬರ್ನ ಒಮ್ಮೆ ಗಾಬರ್ಸ್ ಮಾಡ್ತಾರೆ ಫ್ರೆಂಡ್ಸ್ ಅದು. ಈ ಥರ ಸಣ್ಣ ಸಣ್ಣ ಮರಗಳು ನೋಡ್ರಿ ಫ್ರೆಂಡ್ಸ್ ಹ್ಯಾಂಗೆ ಕುಡಿತಾವ್ರಿ ನೀರು ರೀ.
ಕೆಮ್ಮು ಒಂದು ಸ್ವಲ್ಪ ಜಾರಿ ಜಾಸ್ತಿ ಆಗ್ರಿ ಫ್ರೆಂಡ್ಸ್, ನೆಗಡಿ ರೀ. ಇದು ನೋಡ್ರಿ, ಕುಡ್ಕಿ ಕೋಳಿ ಏನೋ ಒಂದು ಬಂದ ಫ್ರೆಂಡ್ಸ್, ಅದೊಂದು ಇಟ್ಟೇವ್ರಿ ಫ್ರೆಂಡ್ಸ. ಈಗ ಅದು ಇಟ್ಟು ಹತ್ತು ದಿನ ಆಯ್ತು ರೀ ಫ್ರೆಂಡ್ಸ್ ಕುಡ್ಕಿ ಕೋಳಿ ರೀ. ತತ್ತಿ ನೋಡ್ರಿ ಫ್ರೆಂಡ್ಸ, ಈ ಥರ ಎಲ್ಲ ತತ್ತಿ ಕಾವು ಕೊಡ್ತಾರೆ ಫ್ರೆಂಡ್ಸ್, ಫುಲ್ ರೀ ಅದು. ಇದು ನೋಡಿ ಫ್ರೆಂಡ್ಸ, ಈ ಥರ ತತ್ತಿ ಒಂದು ರೇಟ್ ಕ್ಯಾಂಪ್ ಆಗ್ಯಾವ್ರಿ ಫ್ರೆಂಡ್ಸ. ಕುಡ್ಕಿ ಕೋಳಿ ಬಂದಾರ ಇದು ಭೀ. ಈ ಥರ ಕಾವು ಕೊಡ್ತಾರೆ ಫ್ರೆಂಡ್ಸ. ಚೌಬೀಸ್ ತಾಸು ಕಾವು ಬೇಕ್ರಿ ತತ್ತಿಗಳು, ಅಂದಾಗೆ ಮರಿ ಹೊಂಟಿರ್ತಾವೆ ಫ್ರೆಂಡ್ಸ. ಹಿಂಗಾಗಿ ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್.